ಚಳುವಳಿಗಾರರು ಚಳುವಳಿಯ ಇತಿಹಾಸವನ್ನು ತಿಳಿದು ಅನ್ಯಾಯ, ಅಕ್ರಮದ ವಿರುದ್ಧ ಹೋರಾಟ ಮಾಡುವವನೇ ಪ್ರಜ್ಞಾವಂತ ಚಳುವಳಿಗಾರನ ಜವಾಬ್ದಾರಿ ಎಂದು ಸಾಮಾಜಿಕ ಹೋರಾಟಗಾರರು ಹಾಗೂ ಅಹಿಂದ ನಾಯಕ ಚಿಕ್ಕ ಜವರಪ್ಪ ತಿಳಿಸಿದರು. ದಸಂಸ ಮೈಸೂರು ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್ ಜನ್ಮದಿನದ ಅಂಗವಾಗಿ ದಸಂಸ ಹೋರಾಟದ ಫಲ ಪರಿಶಿಷ್ಟ ಜಾತಿಯ ಅಲೆಮಾರಿ ಕೊರಚ ಜನಾಂಗದ 40 ಕುಟುಂಬಗಳಿಗೆ ನೂತನವಾಗಿ ನಿರ್ಮಾಣಗೊಂಡಿರುವ ಶಿವಪಾರ್ವತಿ ನಗರದಲ್ಲಿ ಗಿಡ ನೆಟ್ಟು ದಲಿತ ದಮನಿತರ ಮತ್ತು ಸಮಕಾಲೀನ ಆಡಳಿತ ಕುರಿತ ವಿಚಾರಗೋಷ್ಠಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ, ಹೋರಾಟ ಈ ಹಿಂದೆ ಸುಲಭವಾಗಿತ್ತು, ಏಕೆಂದರೆ ಅವರಲ್ಲಿ ಬದ್ಧತೆ ಇತ್ತು. ಆದರೀಗ ಅಂತಹ ಪರಿಸ್ಥಿತಿ ಇಲ್ಲ, ಸವಾಲಾಗಿ ಪರಿಣಮಿಸಿದೆ, ಅಷ್ಟು ಸುಲಭವಿಲ್ಲ, ಅದಕ್ಕಾಗಿ ಒಗ್ಗಟ್ಟನ್ನು ಸದಾಕಾಲವೂ ಕಾಯ್ದುಕೊಳ್ಳಬೇಕೆಂದರು.
ಹಿನ್ನೆಲೆ ಗೊತ್ತಿರೋಂಥವ್ರು. ನಾವು ಹೇಳ್ತಾನೆ ಇರ್ತೀವಿ ಚಳುವಳಿಗಾರರು ಹೇಗಿರಬೇಕು ಅಂತೇಳಿ. ಚಳುವಳಿಯ ಇತಿಹಾಸನ ತಿಳ್ಕೊಂಡು ಜನಸಾಮಾನ್ಯರಿಗೆ ಏನು ಮೂಲಭೂತ ಸೌಲಭ್ಯಗಳಾಗಿರಲಿ, ಅವರ ಸ್ಮೃತಿ ಆಚರಣೆಗಳಾಗಿರಲಿ, ಅನ್ಯಾಯ ಅಕ್ರಮದ ವಿರುದ್ಧ ಹೋರಾಟ ಮಾಡ್ಕೊಳ್ಳೋದು ಚಳುವಳಿಯ ಇದು ಒಂದು ಒಬ್ಬ ಪ್ರಜ್ಞಾವಂತ ಚಳುವಳಿಗಾರನ ಜವಾಬ್ದಾರಿ. ಆ ಥರದ ಏನು ಮೂಲ ಚಳುವಳಿ ಕಂಡ್ಕಂತು. ನಾನು ಆ ದಲಿತ ಸಂಘರ್ಷ ಸಮಿತಿಯ ಸಂವಿಧಾನ ಒಂದ್ಸರಿ ಸಿಕ್ಕಿದಾಗ ಓದಿದೆ, ಭಾಳ ಸಂಕ್ಷಿಪ್ತವಾಗಿದೆ. ಜಾತಿ ರಹಿತ, ವರ್ಗರಹಿತ, ಶೋಷಣಾ ಮುಕ್ತ ರಾಷ್ಟ್ರ ನಿರ್ಮಾಣದ ಕನಸು ಹೊತ್ಕೊಂಡು ಕಟ್ಟಿರತಕ್ಕಂಥ ಒಂದು ಚಳುವಳಿ. ಅಲ್ಲಿ ಎಷ್ಟು ಜನ ತಮ್ಮ ಬದುಕುಗಳನ್ನ ತ್ಯಾಗ ಮಾಡಿದ್ದಾರೆ ಅಂತ ತಮ್ಗೆ ಗೊತ್ತಿದೆ. ಹಿಂದೆ ಹೋರಾಟ ಭಾಳ ಸುಲಭವಾಗಿತ್ತು. ಸ್ನೇಹಿತರು ಸ್ವಲ್ಪ ಕೂತ್ಕೊಳ್ಳಿ, ಚಳುವಳಿ ಮಾಡೋದು ಅಷ್ಟೊಂದು ಕಷ್ಟ ಅನಿಸ್ತಿರ್ಲಿಲ್ಲ. ವೈಯಕ್ತಿಕ ಬದುಕಲ್ಲಿ ಕಷ್ಟ ಆದ್ರೂ ಚಳುವಳಿ ಅನ್ನೋದು ಒಂದು ಸ್ಫೂರ್ತಿ ಆಗಿತ್ತು, ಸ್ಥೈರ್ಯ ಆಗಿತ್ತು. ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸ್ಕೊಟ್ಟಿ ಅನ್ನೋ ಒಂದು ತೃಪ್ತಿ ಸಿಕ್ತಿತ್ತು. ಆಗ ಹಂಗೆ ಮಾಡ್ಕೊ ಬಂದ್ಬಿಡ್ತಿದ್ರು. ಈಗ ನಾವು ಹಿಂದೆ ನೋಡ್ತಿದ್ವಲ್ಲ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಚಳುವಳಿ ಜೊತೆಗೆ ಪ್ರಾರಂಭ ಇರ್ತಕ್ಕಂಥವ್ರು ದೇವನೂರು ಮಹಾದೇವರು, ಗೋವಿಂದವರು, ಬೆಟ್ಟೆ ಕೋಟೆ ಅಂತವರು, ಹರಿಹರಾನಂದ ಸ್ವಾಮಿ ಅಂತವರು, ಅವರೆಲ್ಲರೂ ಅವ್ರ ಬದುಕುಗಳನ್ನ ಕೇಳಿದಾಗ ಹಂಗನಿಸ್ತಿತ್ತು, ಭಾಳ ಈಸಿ ಮಾಡ್ಬೋದು, ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸ್ಕೊಡ್ಬೋದು ಅಂತ ಅನಿಸ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಚಳುವಳಿ ಒಂದು ಸವಾಲಾಗ್ಬಿಟ್ಟಿದೆ. ಅಷ್ಟು ಸುಲಭ ಅಲ್ಲ. ಯಾವ್ದಾದ್ರು ಒಂದು ಈ ಥರ ನಿರ್ಗತಿಕ ಸಮುದಾಯಕ್ಕೆ ನಾವು ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೋದಾಗ ಏನೇನು ಎದುರು ಸಮಸ್ಯೆಗಳು ಎದುರಾಯ್ತವೆ ಅನ್ನೋದನ್ನ ಇಂಥವೆಲ್ಲ.
ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್ ಮಾತನಾಡಿ, ಕಳೆದ 30 ವರ್ಷಗಳಿಂದ ಆಡಳಿತ ನಮ್ಮನ್ನು ಸರಿಯಾಗಿ ಗಮನಿಸಿದ್ದೇ ಆಗಿದ್ದರೆ ನಮ್ಮ ಪರಿಸ್ಥಿತಿ ಈ ತರ ಆಗುತ್ತಿರಲಿಲ್ಲ. ಕೇವಲ ಆಡಳಿತದ ಬಗ್ಗೆ ಮಾತನಾಡಬಾರದು, ನಾವು ಚುನಾಯಿಸಿ ಕಳುಹಿಸಿದ ಜನಪ್ರತಿನಿಧಿಗಳು ನಮ್ಮನ್ನು ಮನುಷ್ಯರಂತೆ ನೋಡಿದ್ದರೆ ನಮ್ಮ ಬದುಕು ಈಗಿರುತ್ತಿರಲಿಲ್ಲ. ನಮಗೆ ಸಿಗಬೇಕಾದ ಸವಲತ್ತುಗಳನ್ನು ತಲುಪಿಸುವ ಕೆಲಸವನ್ನೂ ಜನಪ್ರತಿನಿಧಿಗಳು ಮಾಡಬೇಕಿತ್ತು, ಆದರೆ ಮಾಡುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಹೆಂಗ್ ನಡ್ಕೊಳ್ಳುತ್ತೆ.
ಅನ್ನೋದ್ರ ಬಗ್ಗೆ ಒಂದು ನಮ್ಗೆಲ್ರಿಗೂ ಮೊದಲು ಅದು ಮನವರಿಕೆ ಆಗಬೇಕಾಗಿದೆ ಇವತ್ತು. ಬಂಧುಗಳೇ, ನಾವು ಕಳೆದ 30 ವರ್ಷಗಳಿಂದ ಆಡಳಿತ ವ್ಯವಸ್ಥೆ ನಮ್ಮನ್ನ ಸರಿಯಾದ ರೀತಿಯಲ್ಲಿ ಗಮನಿಸಿದ್ದೇ ಆಗಿದ್ದಿದ್ರೆ ನಮ್ಮ ಬದುಕು ಇವತ್ತು ಈ ಥರದ ಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ. ನಾನು ಕೇವಲ ಆಡಳಿತದ ಬಗ್ಗೆ ಮಾತ್ರ ಮಾತನಾಡ್ತಾ ಇಲ್ಲ, ಅದರ ಹೊಣೆಯನ್ನ, ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಜನಪ್ರತಿನಿಧಿಗಳು, ಶಾಸಕರುಗಳು, ಮತ್ತೆ ನಮ್ಮಿಂದ ಆಯ್ಕೆಯಾಗಿರ್ತಕ್ಕಂಥ ಪುರಸಭಾ ಸದಸ್ಯರುಗಳಾಗಿರ್ಬೋದು, ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಇಂಥವ್ರುಗಳು ನಮ್ಮನ್ನ, ಇವರು ಕೂಡ ಮನುಷ್ಯರು, ಇವರನ್ನು ನಾವು ಮನುಷ್ಯರಂತೆ ಕಾಣಬೇಕು, ಇವರ ನೋವುಗಳ ಜೊತೆ ನಾವು ಬೆರಿಬೇಕು ಅಂತಕ್ಕಂಥ ಮನಸ್ಥಿತಿಯಿಂದ ಬೆರ್ತಿದ್ದಿದ್ರೆ 30-40 ವರ್ಷ ನಮ್ಮ ಬದುಕು ಈ ಥರ ಇರ್ತಿರ್ಲಿಲ್ಲ. ಯಾರು ಕೂಡ ನಮ್ಮನ್ನ ಗಂಭೀರವಾಗಿ ಪರಿಗಣಿಸ್ತಾ ಇರೋ ಕಾರಣಕ್ಕಾಗಿ ನಾವು 30 ವರ್ಷಗಳಿಂದ ಹೇಗಿದ್ವೋ ಅದೇ ಸ್ಥಿತಿನಲ್ಲಿ ಇವತ್ತು ನಾವು ಜೀವನ ಮಾಡ್ತಾ ಇರೋಂಥದ್ದು.
ಈ ಸಂದರ್ಭದಲ್ಲಿ ಸಾಹಿತಿಗಳು ಹಾಗೂ ಅಲೆಮಾರಿ ಜನಾಂಗದ ರಾಜ್ಯ ಕಾರ್ಯದರ್ಶಿ ಹೋರಾಟಗಾರರಾದ ಕುಪ್ಯ ನಾಗರಾಜು, ತಾಲ್ಲೂಕು ಸಂಚಾಲಕ ಕುಕ್ಕೂರು ರಾಜು, ಯಾಚೇನಹಳ್ಳಿ ಸೋಮಶೇಖರ್, ಕೊರಚ ಸಮುದಾಯದ ನಾಯಕರಾಜು ಸೇರಿದಂತೆ ಹಲವಾರು ಮುಖಂಡರಿದ್ದರು.